ಆನೆಗಳ ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರಾಣಿಗಳಿಗೆ, ಆನೆಗಳಿಗೆ ಎಲ್ಲರಿಗೂ ಕೂಡ ಹಕ್ಕಿದೆ.
ಅದಕ್ಕೆ ನಿನ್ನೆ ಶಾಸಕ harish poonja ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಗೋವುಗಳಿಗೂ ಹಕ್ಕಿದೆ, ಅದಕ್ಕೆ ಅದಕ್ಕೊಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳಿ.
ಖಂಡಿತವಾಗಿ ಇಷ್ಟು ಬೆಳಗ್ಗೆ ನನಗೆ ಬಹಳ ನನಗೆ ಬೇಸರ ಆಗ್ತದೆ. harish poonja ನಂತರ ಅತಿ ಬುದ್ಧಿವಂತರಿಗೆ ಗೋವುಗಳಿಗೆ ಕೂಡ ಹಕ್ಕಿದೆ ಅಂತ ಇಷ್ಟು ಗೊತ್ತೇ ಇಲ್ಲ. ಗೊತ್ತೇ ಇಲ್ಲ. ಈ ದೇಶದ ಸಣ್ಣ ಮಕ್ಕಳಿಗೆ ಕೂಡ ಗೊತ್ತಿದೆ, ಎಲ್ಲರಿಗೂ ಕೂಡ ಗೊತ್ತಿದೆ ಇದರಲ್ಲಿ. ಆದ ಕಾರಣ ಅವ್ರಿಗೆ ಗೊತ್ತಿರದಿರುವುದು ನನಗೆ ಅತ್ಯಂತ ಖೇದಕರವಾಗಿದೆ.
ಅಲ್ಲ, ಅದನ್ನ
ಯಾರಿಗೆಲ್ಲ ಹಕ್ಕಿದೆ ಅಂತ ಹೇಳಿ ಅವ್ರನ್ನ ರೈಟಿಂಗ್ ಅಲ್ಲಿ ಬರೆದು ಕಳಿಸ್ತಾರೆ.
ಗೋಹತ್ಯೆ ನಿಷೇಧವನ್ನ ಜಾರಿಗೆ ತಂದಿರೋದನ್ನ ಈಗ ವಾಪಸ್ ನೀವು ತರ್ತೀರಾ ಅದನ್ನ?
ಮಾಡಬೇಕು.
ನೋಡಿ, ನಾನು ಬಹುಶಃ ರಾಜಕೀಯ ಮಾತಾಡಿ ಹೋಗುದಿಲ್ಲ. ಗೋಹತ್ಯೆ ನಿಷೇಧ ಈ ದೇಶದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ತಂದದಂತೇಳಿ ಎಲ್ಲರೂ ಕೂಡ ಒಪ್ಬೇಕು. ಇಡೀ ದೇಶಕ್ಕೆ ಬೇಕಾದ ಒಂದು ಕಾನೂನು ಅಂತಂದ್ರು ಇಂದಿರಾ ಗಾಂಧಿ ಅವರು. ಇಂದಿರಾ ಗಾಂಧಿ ಅವರು ಕರ್ನಾಟಕಕ್ಕೊಂದು, ಗೋವಾಕ್ಕೆ ಒಂದು, ಕೇರಳಕ್ಕೊಂದು, ಮಣಿಪುರಕ್ಕೊಂದು, ಕಲ್ಕತ್ತಾಗೊಂದು, ಇಲೆಕ್ಷನ್ ಬಂದಾಗ ಒಂದು ಕಾನೂನು ತರಲಿಲ್ಲ. ಈ ದೇಶಕ್ಕೆ ಒಂದು ಕಾನೂನು ತಂದಿದ್ದಾರೆ. ಅದು ಈ ದೇಶದಲ್ಲಿ ಗೋಹತ್ಯೆಗೆ ಸಂಬಂಧ ಕಾನೂನು ತಂದಿದ್ರೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಸಾವಿರದ ಒಂಬೈನೂರ ಆ ಕಾಲ ಸಿಕ್ಸ್ಟಿ ಏಟ್ ಸಿಕ್ಸ್ಟಿ ನೈನ್ ಅಲ್ಲಿ ಆ ಕಾಲ ತಂದಿದ್ದಾರೆ ಅಂತೇಳಿ ಎಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಹೇಳಿಕೆ ನಾನು ಗೊತ್ತಾಯ್ತೇನೆ.
ಅದೀಗ ಇಂಪ್ಲಿಮೆಂಟ್ ಆಗಿದೆಯಾ ಅಂತ?
ಈ ದೇಶದಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಉಂಟಲ್ಲ
ಸರ್, ಈಗ ಸರ್ಕಾರದಿಂದ ಗೋಶಾಲೆ ಆಗೋದನ್ನ ಬಿಜೆಪಿ ಸರ್ಕಾರ ಮಾಡಿತ್ತು, ಈಗ ಕ್ಯಾಬಿನೆಟ್ ಅದನ್ನು ವಾಪಸ್ ತಗೊಂಡಿತ್ತು, ಇದರ ಬಗ್ಗೆ
ನೋಡಿ. ನನಗೆ ಬಹುಶಃ ನಾನು ರಾಜ್ಯಕ್ಕೆ ಮಾತಾಡ್ಲಿಕ್ಕೆ ಹೋಗುದು, ನಾನು ಎಲ್ದಿಷ್ಟೇ. ಯಾವಾಗ ಘೋಷಣೆ ಆಯಿತು ಆ ಕಾಲದಲ್ಲಿ ಎಷ್ಟು ಮಾಡಿದ್ದಾರೆ ಒಂದು ಬಹಿರಂಗಪಡಿಸಿ. ಎಲ್ಲಿ ಮಾಡಿದ್ದಾರೆ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಘೋಷಣೆ ಆಯಿತು, ಮಾಡಿದಾರ? ಘೋಷಣೆ ಆಯಿತು, ಮಾಡಿದಾರಾ? ಅವ್ರ ಹತ್ರ ಕೇಳಿ ಯಾಕೆ ಆಗ್ಲಿಲ್ಲ ಅಂತ.
ಬೊಕ್ಕಸಕ್ಕೆ ಹೊರೆ,
ಮಹಿಳೆಯರಿಗೆ ಫ್ರೀ ಕೊಟ್ಟು ಬೇರೆಯವರಿಗೆ ಹೆಚ್ಚು ಹೆಚ್ಚು ಮಾಡಿದ್ದಾರೆ ಅನ್ನುವಂಥದ್ದು.
ನೋಡಿ, ಯಾರು ಕೂಡ ಫ್ರೀ ಕೊಡೋದು ಕೂಡ ಸರ್ಕಾರ ದುಡ್ಡು ಕೊಡ್ತದೆ, ಫ್ರೀ ಅಂತ ಯಾವುದು ಕೂಡ ಇಲ್ಲ. ಯಾರಿಗೆ ಸಂಚಾರ ಮಾಡಲಿಕ್ಕೆ ಮಹಿಳೆಯರಿಗೆ ಕಷ್ಟ ಆಗ್ತಿತ್ತು, ಎಲ್ಲಿ ಮಹಿಳೆಯರು ಬಸ್ ಬೇರೆ ಬೇರೆ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ಕೆ ಹೋಗ್ಲಿಕ್ಕೆ ಅವರು ಹತ್ತು ಸಲ ಹೋಗ್ತಿದ್ರು, ಒಂದೇ ಸಲ ಹೋಗ್ತಿದ್ರ. ಕಷ್ಟ ಇದ್ದಂತ ಮಹಿಳೆಯರಿಗೆ ಸರ್ಕಾರ ದುಡ್ಡು ಕೊಟ್ಟು ಕೊಡುವಂಥದ್ದು ಫ್ರೀ ಅಂತ ಅಲ್ಲ. ಫ್ರೀ ಅಂತ ಅವರಿಗೆ ಮಾತ್ರ free. K S R T C ಅಲ್ಲ, K S R T ದುಡ್ಡು ಗೌರ್ಮೆಂಟ್ ಕೊಡ್ತದೆ. ಸೊ ಆ ಆ ಜನ ಯಾರಿದ್ದಾರ ಸರ್ಕಾರಿ ಬಸ್ಸಿನಲ್ಲಿ ಹೋಗ್ಲಿಕ್ಕೆ ಆಸೆ ಪಡುವಂತ ಮಹಿಳೆಯರು, ವಿದ್ಯಾರ್ಥಿನಿಯರು, ಯಾರಿಗೂ ಆ ಒಂದು ಆಸೆ ಇದೆ ನಾನು ಹೋಗ್ಬೇಕು ಬೇರೆ ಬೇರೆ ಕಡೆಗೆ ಅಂತೇಳಿ, ನೀವು ಹೋಗಿ ನಿಮ್ಮ ಪರವಾಗಿ ನಾವು ಕೊಡ್ತೇವೆ ಅಂತೇಳಿ ಸರ್ಕಾರ ದುಡ್ಡು ಕೊಡುವಂಥದ್ದು.
ಅದರ ಹೊರೆಯನ್ನ ಜನರಿಗೆ ಹದಿನೈದು ಪರ್ಸೆಂಟ್
ಜನರೆಲ್ಲ ನೋಡಿ, ಅದನ್ನ ನಾವು ಅದನ್ನು ಚರ್ಚೆ ಮಾಡ್ಬೇಕಾಗ್ತದೆ. ಸರ್ಕಾರದ ತಗೊಳ್ಳೋ ಎಲ್ಲಿ ಕೂಡ ಯಾವ್ದು ಸರ್ಕಾರ ಜನರ ಮೇಲೆ ತೊಂದರೆ ಮಾಡ್ಲಿಕ್ಕೆ ಏನೋ ಹೋಗುವಂತ ವಿಚಾರ ಇಲ್ಲ. ಇದರ ಬಗ್ಗೆ ಚರ್ಚೆ ಮಾಡಿ ವಿಶ್ಲೇಷಣೆ ಮಾಡಬೇಕು. ಆ ಇದರಲ್ಲಿ ಮಹಿಳೆಯರಿಗೆಲ್ಲ ಫ್ರೀ, ಹೋಗುವಂಥವ್ರಿಗೆ ಎಷ್ಟು ಪರ್ಸೆಂಟ್ ಆಗಿದೆ, ಇದು ಯಾವುದಕ್ಕೆ ಖರ್ಚಾಗ್ತದೆ, ಏನಾಗ್ತದೆ ಅಂತೇಳಿ ನಾವು ನೋಡ್ಬೇಕು. ಆನೆಗಳ ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರಾಣಿಗಳಿಗೆ, ಆನೆಗಳಿಗೆ ಎಲ್ಲರಿಗೂ ಕೂಡ ಆಗ್ತದೆ.
ಅದಕ್ಕೆ ನಿನ್ನೆ ಶಾಸಕ harish poonja ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಗೋವುಗಳಿಗೂ ಹಕ್ಕಿದೆ, ಅದಕ್ಕೆ ಅದಕ್ಕೊಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳಿ.
ಇಷ್ಟು ಬೆಳಗ್ಗೆ ನನಗೆ ಬಹಳ ನನಗೆ ಬೇಸರ ಆಗ್ತದೆ. harish poonja ನಂತರ ಅತಿ ಬುದ್ಧಿವಂತರಿಗೆ ಗೋವುಗಳಿಗೆ ಕೂಡ ಹಕ್ಕಿದೆ ಅಂತ ಇಷ್ಟು ಗೊತ್ತೇ ಇಲ್ಲ.
ಗೊತ್ತೇ ಇಲ್ವ ಅವರಿಗೆ?
ಈ ದೇಶದ ಸಣ್ಣ ಮಕ್ಕಳಿಗೆ ಕೂಡ ಗೊತ್ತಿದೆ, ಎಲ್ಲರಿಗೂ ಕೂಡ ಗೊತ್ತಿದೆ ಇದರಲ್ಲಿ. ಆದ ಕಾರಣ ಅವ್ರಿಗೆ ಗೊತ್ತಿರದಿರುವುದು ನನಗೆ ಅತ್ಯಂತ ಖೇದಕರವಾಗಿದೆ.
ಅಲ್ಲ, ಅದನ್ನ
ಯಾರಿಗೆಲ್ಲ ಹಕ್ಕಿದೆ ಅಂತ ಹೇಳಿ ಅವ್ರನ್ನ ರೈಟಿಂಗ್ ಅಲ್ಲಿ ಬರೆದು ಕಳಿಸ್ತಾರೆ.
ಗೋಹತ್ಯೆ ನಿಷೇಧವನ್ನ ಜಾರಿಗೆ ತಂದಿರುವುದನ್ನ ಈಗ ವಾಪಸ್ ನೀವು ತರ್ತೀರಾ ಅದನ್ನ?
ಮಾಡಬೇಕು
ನೋಡಿ, ನಾನು ಬಹುಶಃ ರಾಜಕೀಯ ಮಾತಾಡಿ ಹೋಗುದಿಲ್ಲ. ಗೋಹತ್ಯೆ ನಿಷೇಧ ಈ ದೇಶದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ತಂದದಂತೇಳಿ ಎಲ್ಲರೂ ಕೂಡ ಒಪ್ಪಬೇಕು. ಇಡೀ ದೇಶಕ್ಕೆ ಬೇಕಾದ ಒಂದು ಕಾನೂನು ಅಂತಂದ್ರು ಇಂದಿರಾ ಗಾಂಧಿ ಅವರು. ಇಂದಿರಾ ಗಾಂಧಿ ಅವರು ಕರ್ನಾಟಕಕ್ಕೊಂದು, ಗೋವಾಕ್ಕೆ ಒಂದು, ಕೇರಳಕ್ಕೊಂದು, ಮಣಿಪುರಕ್ಕೊಂದು, ಕಲ್ಕತ್ತಾಗೊಂದು, ಇಲೆಕ್ಷನ್ ಬಂದಾಗ ಒಂದು ಕಾನೂನು ತರಲಿಲ್ಲ. ಈ ದೇಶಕ್ಕೆ ಒಂದು ಕಾನೂನು ತಂದಿದ್ದಾರೆ. ಅದು ಈ ದೇಶದಲ್ಲಿ ಗೋಹತ್ಯೆಗೆ ಸಂಬಂಧ ಕಾನೂನು ತಂದಿದ್ರೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಸಾವಿರದ ಒಂಬೈನೂರ ಆ ಕಾಲ ಸಿಕ್ಸ್ಟಿ ಏಟ್ ಸಿಕ್ಸ್ಟಿ ನೈನ್ ಅಲ್ಲಿ ಆ ಕಾಲ ತಂದಿದ್ರಂತೇಳಿ ಎಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಹೇಳಿಕೆ ನಾನು ಇವತ್ತು ಬಯಸ್ತೇನೆ.
ಅದೀಗ ಇಂಪ್ಲಿಮೆಂಟ್ ಆಗಿದೆಯಾ?
ಈ ದೇಶದಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಉಂಟಲ್ಲ
ಸರ್. ಈಗ ಸರ್ಕಾರದಿಂದ ಗೋಶಾಲೆ ಆಗೋದನ್ನ ಬಿಜೆಪಿ ಸರ್ಕಾರ ಮಾಡಿತ್ತು, ಈಗ ಕ್ಯಾಬಿನೆಟ್ ಅದನ್ನು ವಾಪಸ್ ತಗೊಂಡಿದೆ, ಇದರ ಬಗ್ಗೆ
ನೋಡಿ. ನನಗೆ ಬಹುಶಃ ನಾನು ರಾಜಕೀಯ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ನಾನು ಎಲ್ದಿಷ್ಟೇ, ಯಾವಾಗ ಘೋಷಣೆ ಆಯಿತು ಆ ಕಾಲದಲ್ಲಿ ಎಷ್ಟು ಮಾಡಿದ್ದಾರೆ ಒಂದು ಬಹಿರಂಗಪಡಿಸಿ. ಎಲ್ಲಿ ಮಾಡಿದ್ದಾರೆ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಘೋಷಣೆ ಆಯಿತು, ಮಾಡಿದಾರ? ಘೋಷಣೆ ಆಯಿತು, ಮಾಡಿದಾರಾ? ಅವ್ರ ಹತ್ರ ಕೇಳಿ ಯಾಕೆ ಆಗ್ಲಿಲ್ಲ ಅಂತ.
ಬೊಕ್ಕಸಕ್ಕೆ ಹೊರೆ,
ಮಹಿಳೆಯರಿಗೆ ಫ್ರೀ ಕೊಟ್ಟು ಬೇರೆಯವರಿಗೆ ಹೆಚ್ಚು ಹೆಚ್ಚು ಮಾಡಿದ್ದಾರೆ ಅನ್ನುವಂಥದ್ದು.
ನೋಡಿ, ಯಾರು ಕೂಡ ಫ್ರೀ ಕೊಡೋದು ಕೂಡ ಸರ್ಕಾರ ದುಡ್ಡು ಕೊಡ್ತದೆ, ಫ್ರೀ ಅಂತ ಯಾವುದು ಕೂಡ ಇಲ್ಲ. ಯಾರಿಗೆ ಸಂಚಾರ ಮಾಡಲಿಕ್ಕೆ ಮಹಿಳೆಯರಿಗೆ ಕಷ್ಟ ಆಗ್ತಿತ್ತು, ಎಲ್ಲಿ ಮಹಿಳೆಯರು ಬಸ್ ಬೇರೆ ಬೇರೆ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ಕೆ ಹೋಗ್ಲಿಕ್ಕೆ ಅವರು ಹತ್ತು ಸಲ ಹೋಗ್ತಿದ್ರು, ಒಂದೇ ಸಲ ಹೋಗ್ತಿದ್ರ. ಕಷ್ಟ ಇದ್ದಂತ ಮಹಿಳೆಯರಿಗೆ ಸರ್ಕಾರ ದುಡ್ಡು ಕೊಟ್ಟು ಕೊಡುವಂಥದ್ದು ಫ್ರೀ ಅಂತ ಅಲ್ಲ. ಫ್ರೀ ಅಂದ್ರೆ ಅವರಿಗೆ ಮಾತ್ರ free. K S R T C ಅಲ್ಲ, ಕೆ ಎಸ್ ಆರ್ ಟಿ ದುಡ್ಡು ಗೌರ್ಮೆಂಟ್ ಕೊಡ್ತದೆ.
ಬಸ್ಸಿನವರಿಗೆ ತಾನೇ ಕೊಡ್ತಾರೆ.
ಸೊ ಆ ಆ ಜನ ಯಾರಿದ್ದಾರ ಸರ್ಕಾರಿ ಬಸ್ಸಿನಲ್ಲಿ ಹೋಗ್ಲಿಕ್ಕೆ ಆಸೆ ಪಡುವಂತ ಮಹಿಳೆಯರು, ವಿದ್ಯಾರ್ಥಿನಿಯರು, ಯಾರಿಗೂ ಆ ಒಂದು ಆಸೆ ಇದೆ ನಾನು ಹೋಗ್ಬೇಕು ಬೇರೆ ಬೇರೆ ಕಡೆಗೆ ಅಂತೇಳಿ, ನೀವು ಹೋಗಿ ನಿಮ್ಮ ಪರವಾಗಿ ನಾವು ಕೊಡ್ತೇವೆ ಅಂತೇಳಿ ಸರ್ಕಾರ ದುಡ್ಡು ಕೊಡುವಂಥದ್ದು.
ಅದರ ಹೊರೆಯನ್ನ ಜನರಿಗೆ ಹದಿನೈದು ಪರ್ಸೆಂಟ್
ಈಗ ಜನರೆಲ್ಲ ನೋಡಿ, ಅದನ್ನು ನಾವು ಅದನ್ನು ಚರ್ಚೆ ಮಾಡ್ಬೇಕಾಗ್ತದೆ. ಸರ್ಕಾರದ ತಗೊಳ್ಳೋ ಎಲ್ಲಿ ಕೂಡ ಯಾವುದೇ ಸರ್ಕಾರ ಜನರ ಮೇಲೆ ತೊಂದರೆ ಮಾಡ್ಲಿಕ್ಕೆ ಏನೋ ಹೋಗುವಂತ ವಿಚಾರ ಇಲ್ಲ. ಇದರ ಬಗ್ಗೆ ಚರ್ಚೆ ಮಾಡಿ ವಿಶ್ಲೇಷಣೆ ಮಾಡಬೇಕು. ಆ ಇದರಲ್ಲಿ ಮಹಿಳೆಯರಿಗೆಲ್ಲ ಫ್ರೀ, ಹೋಗುವಂಥವ್ರಿಗೆ ಎಷ್ಟು ಪರ್ಸೆಂಟ್ ಆಗಿದೆ, ಇದು ಯಾವುದಕ್ಕೆ ಖರ್ಚಾಗ್ತದೆ, ಏನಾಗ್ತದೆ ಅಂತೇಳಿ ನಾವು ನೋಡ್ಬೇಕು.
ಈಗ
ಆನೆಗಳಿಗೆ, ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರಾಣಿಗಳಿಗೆ, ಆನೆಗಳಿಗೆ ಎಲ್ಲರಿಗೂ ಕೂಡ ಆಗ್ತದೆ.
ಅದಕ್ಕೆ ನಿನ್ನೆ ಶಾಸಕ harish poonja ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಗೋವುಗಳಿಗೂ ಹಕ್ಕಿದೆ, ಅದಕ್ಕೆ ಅದಕ್ಕೊಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳಿ.
ಖಂಡಿತವಾಗಿ ಇಷ್ಟು ಬೆಳಗ್ಗೆ ನನಗೆ ಬಹಳ ನನಗೆ ಬೇಸರ ಆಗ್ತದೆ. harish poonja ನಂತರ ಅತಿ ಬುದ್ಧಿವಂತರಿಗೆ ಗೋವುಗಳಿಗೆ ಕೂಡ ಹಕ್ಕಿದೆ ಅಂತ ಇಷ್ಟು ಗೊತ್ತೇ ಇಲ್ಲ.
ಗೊತ್ತೇ ಇಲ್ವ ಅವರಿಗೆ?
ಈ ದೇಶದ ಸಣ್ಣ ಮಕ್ಕಳಿಗೆ ಕೂಡ ಗೊತ್ತಿದೆ, ಎಲ್ಲರಿಗೂ ಕೂಡ ಗೊತ್ತಿದೆ ಇದರಲ್ಲಿ. ಆದ ಕಾರಣ ಅವ್ರಿಗೆ ಗೊತ್ತಿರದಿರುವುದು ನನಗೆ ಅತ್ಯಂತ ಖೇದಕರವಾಗಿದೆ.
ಅಲ್ಲ, ಅದನ್ನ
ಯಾರಿಗೆಲ್ಲ ಹಕ್ಕಿದೆ ಅಂತ ಹೇಳಿ ಅವ್ರನ್ನ ರೈಟಿಂಗ್ ಅಲ್ಲಿ ಬರೆದು ಕಳಿಸ್ತಾರೆ.
ಗೋಹತ್ಯೆ ನಿಷೇಧವನ್ನ ಜಾರಿಗೆ ತಂದಿರುವುದನ್ನ ಈಗ ವಾಪಸ್ ನೀವು ತರ್ತೀರಾ ಅದನ್ನ?
ಮಾಡಬೇಕು.
ನೋಡಿ, ನಾನು ಬಹುಶಃ ರಾಜಕೀಯ ಮಾತಾಡಿ ಹೋಗುದಿಲ್ಲ. ಗೋಹತ್ಯೆ ನಿಷೇಧ ಈ ದೇಶದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ತಂದದಂತೇಳಿ ಎಲ್ಲರೂ ಕೂಡ ಒಪ್ಬೇಕು. ಇಡೀ ದೇಶಕ್ಕೆ ಬೇಕಾದ ಒಂದು ಕಾನೂನು ಅಂತಂದ್ರು ಇಂದಿರಾ ಗಾಂಧಿ ಅವರು. ಇಂದಿರಾ ಗಾಂಧಿ ಅವರು ಕರ್ನಾಟಕಕ್ಕೊಂದು, ಗೋವಾಕ್ಕೆ ಒಂದು, ಕೇರಳಕ್ಕೊಂದು, ಮಣಿಪುರಕ್ಕೊಂದು, ಕಲ್ಕತ್ತಾಗೊಂದು, ಇಲೆಕ್ಷನ್ ಬಂದಾಗ ಒಂದು ಕಾನೂನು ತರಲಿಲ್ಲ. ಈ ದೇಶಕ್ಕೆ ಒಂದು ಕಾನೂನು ತಂದಿದ್ದಾರೆ. ಅದು ಈ ದೇಶದಲ್ಲಿ ಗೋಹತ್ಯೆಗೆ ಸಂಬಂಧ ಕಾನೂನು ತಂದಿದ್ರೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಸಾವಿರದ ಒಂಬೈನೂರ ಆ ಕಾಲ ಸಿಕ್ಸ್ಟಿ ಏಟ್ ಸಿಕ್ಸ್ಟಿ ನೈನ್ ಅಲ್ಲಿ ಆ ಕಾಲ ತಂದಿದ್ರಂತೇಳಿ ಎಲ್ಲರೂ ಕೂಡ ಅರ್ಥ ಮಾಡಿದ ಹೇಳಿಕೆ ನಾನು ಇವತ್ತು ಬಯಸ್ತೇನೆ.
ಅದೀಗ ಇಂಪ್ಲಿಮೆಂಟ್ ಆಗಿದೆಯಾ?
ಈ ದೇಶದಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಉಂಟಲ್ಲ
ಸರ್, ಈಗ ಸರ್ಕಾರದಿಂದ ಗೋಶಾಲೆ ಆಗೋದನ್ನ ಬಿಜೆಪಿ ಸರ್ಕಾರ ಮಾಡಿತ್ತು, ಈಗ ಕ್ಯಾಬಿನೆಟ್ ಅದನ್ನು ವಾಪಸ್ ತಗೊಂಡಿದೆ, ಇದರ ಬಗ್ಗೆ
ನೋಡಿ. ನನಗೆ ಬಹುಶಃ ನಾನು ರಾಜ್ಯಕ್ಕೆ ಮಾತಾಡ್ಲಿಕ್ಕೆ ಹೋಗುದು, ನಾನು ಎಲ್ದಿಷ್ಟೇ ಯಾವಾಗ ಘೋಷಣೆ ಆಯಿತು ಆ ಕಾಲದಲ್ಲಿ ಎಷ್ಟು ಮಾಡಿದ್ದಾರೆ ಒಂದು ಬಹಿರಂಗಪಡಿಸಿ. ಎಲ್ಲಿ ಮಾಡಿದ್ದಾರೆ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಘೋಷಣೆ ಆಯಿತು, ಮಾಡಿದಾರ? ಘೋಷಣೆ ಆಯಿತು, ಮಾಡಿದಾರಾ? ಅವ್ರ ಹತ್ರ ಕೇಳಿ ಯಾಕೆ ಆಗ್ಲಿಲ್ಲ ಅಂತ.
ಬೊಕ್ಕಸಕ್ಕೆ ಹೊರೆ,
ಮಹಿಳೆಯರಿಗೆ ಫ್ರೀ ಕೊಟ್ಟು ಬೇರೆಯವರಿಗೆ ಹೆಚ್ಚು ಹೆಚ್ಚು ಮಾಡಿದ್ದಾರೆ ಅನ್ನುವಂಥದ್ದು.
ನೋಡಿ, ಯಾರು ಕೂಡ ಫ್ರೀ ಕೊಡೋದು ಕೂಡ ಸರ್ಕಾರ ದುಡ್ಡು ಕೊಡ್ತದೆ, ಫ್ರೀ ಅಂತ ಯಾವುದು ಕೂಡ ಇಲ್ಲ. ಯಾರಿಗೆ ಸಂಚಾರ ಮಾಡಲಿಕ್ಕೆ ಮಹಿಳೆಯರಿಗೆ ಕಷ್ಟ ಆಗ್ತಿತ್ತು, ಎಲ್ಲಿ ಮಹಿಳೆಯರು ಬಸ್ ಬೇರೆ ಬೇರೆ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ಕೆ ಹೋಗ್ಲಿಕ್ಕೆ ಅವರು ಹತ್ತು ಸಲ ಹೋಗ್ತಿದ್ರು, ಒಂದೇ ಸಲ ಹೋಗ್ತಿದ್ರ, ಕಷ್ಟ ಇದ್ದಂತ ಮಹಿಳೆಯರಿಗೆ ಸರ್ಕಾರ ದುಡ್ಡು ಕೊಟ್ಟು ಕೊಡುವಂಥದ್ದು. ಫ್ರೀ ಅಂತ ಅಲ್ಲ, ಫ್ರೀ ಅಂದ್ರೆ ಅವರಿಗೆ ಮಾತ್ರ free. K S R T C ಅಲ್ಲ, ಕೆ ಎಸ್ ಆರ್ ಟಿ ದುಡ್ಡು ಗೌರ್ಮೆಂಟ್ ಕೊಡ್ತದೆ. ಸೊ ಆ ಆ ಜನ ಯಾರಿದ್ದಾರ ಸರ್ಕಾರಿ ಬಸ್ಸಿನಲ್ಲಿ ಹೋಗ್ಲಿಕ್ಕೆ ಆಸೆ ಪಡುವಂತ ಮಹಿಳೆಯರು, ವಿದ್ಯಾರ್ಥಿನಿಯರು, ಯಾರಿಗೂ ಆ ಒಂದು ಆಸೆ ಇದೆ ನಾನು ಹೋಗ್ಬೇಕು ಬೇರೆ ಬೇರೆ ಕಡೆಗೆ ಅಂತೇಳಿ, ನೀವು ಹೋಗಿ ನಿಮ್ಮ ಪರವಾಗಿ ನಾವು ಕೊಡ್ತೇವೆ ಅಂತೇಳಿ ಸರ್ಕಾರ ದುಡ್ಡು ಕೊಡುವಂಥದ್ದು.
ಅದರ ಹೊರೆಯನ್ನ ಜನರಿಗೆ ಹದಿನೈದು ಪರ್ಸೆಂಟ್.
ಈಗ ಹೌದು ಜನರಲ್ಲಿ ನೋಡಿ, ಅದನ್ನ ನಾವು ಅದನ್ನು ಚರ್ಚೆ ಮಾಡ್ಬೇಕಾಗ್ತದೆ. ಸರ್ಕಾರ ತಗೊಳ್ಳೋ ಎಲ್ಲಿ ಕೂಡ ಯಾವುದೇ ಸರ್ಕಾರ ಜನರ ಮೇಲೆ ತೊಂದರೆ ಮಾಡ್ಲಿಕ್ಕೆ ಏನೋ ಹೋಗುವಂತ ವಿಚಾರ ಇಲ್ಲ. ಇದರ ಬಗ್ಗೆ ಚರ್ಚೆ ಮಾಡಿ ವಿಶ್ಲೇಷಣೆ ಮಾಡಬೇಕು. ಆ ಇದರಲ್ಲಿ ಮಹಿಳೆಯರಿಗೆಲ್ಲ ಫ್ರೀ, ಹೋಗುವಂಥವ್ರಿಗೆ ಎಷ್ಟು ಪರ್ಸೆಂಟ್ ಆಗಿದೆ, ಇದು ಯಾವುದಕ್ಕೆ ಖರ್ಚಾಗ್ತದೆ, ಏನಾಗ್ತದೆ ಅಂತೇಳಿ ನಾವು ನೋಡ್ಬೇಕಾಗ್ತದೆ.